ಈ ದಿನ ಮೈಸೂರು ನಗರ ಪೊಲೀಸ್ ಆಯುಕ್ತರಿಗೆ ಒಂದು ದೂರು ನೀಡ್ತಾ ಇದ್ದೇವೆ. ಕಾರಣ, ಕಳೆದ ಎರಡನೇ ದಿನಗಳ ಹಿಂದೆ ಚಾಮರಾಜ ಕ್ಷೇತ್ರದ ಬಿ ಜೆ ಪಿ ಅಧ್ಯಕ್ಷರು ಲಕ್ಷ್ಮಣ್, ಮೈಸೂರು ನಗರ
ಮೊಬೈಲ್ ಆಫ್ ಮಾಡಿ ಯಾರು?
ಲಕ್ಷ್ಮಣ್ರವರು ಕೆ ಪಿ ಸಿ ಮಾಧ್ಯಮ ವಕ್ತಾರರು ಮತ್ತು ಮೈಸೂರು ಲೋಕಸಭಾ ಕ್ಷೇತ್ರದ ಪರಾಜಿತ ಅಭ್ಯರ್ಥಿ ಲಕ್ಷ್ಮಣ್ರವನ್ನ ಕುರಿತು ಒಂದು ಹೀನಾಯವಾದಂಥ ಪದವನ್ನು ಬಳಕೆ ಮಾಡಿದ್ದಾರೆ. ಅವ್ರನ್ನ ಲಕ್ಷ್ಮಣ್ ಒಬ್ಬ ಹಂದಿ ಅಂತ ಹೇಳುವ ಮೂಲಕ ಅವರ ತೇಜೋವಧೆ ಮಾಡುವಂಥದ್ದು, ಅವರ ವರ್ಚಸ್ಸಿಗೆ ಮಸಿ ಬಳಿಯುವಂಥದ್ದು, ಅವರ ನೈತಿಕತೆಯನ್ನು ಕುಗ್ಗಿಸುವಂಥ ಮಾತುಗಳನ್ನ ಈ ದಿನೇಶ್ ಗೌಡ ಅನ್ನೋ ವ್ಯಕ್ತಿ ಮಾತಾಡಿದ್ದಾನೆ. ಅವರು ಎರಡು ದಿನಗಳ ಹಿಂದೆ ಮೈಸೂರು ನಗರ ಕಾಂಗ್ರೆಸ್ ಕಚೇರಿನಲ್ಲಿ ಒಂದು ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಲಕ್ಷ್ಮಣ್ರವರು ಮಾತನಾಡ್ತಾ ಇದ್ರು. ಮಾನ್ಯ ಎ I C C ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಅವರು ಅವರು ಈ ದೇಶದ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಹೇಳಿಕೆಗಳನ್ನ ನೀಡಿದರು. ಅದರ ವಿರುದ್ಧವಾಗಿ ಮಾಜಿ ಸಂಸದರಾದಂಥ ಪ್ರತಾಪ್ ಸಿಂಹರವರು ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ತುಂಬ ಹೀನಾಯವಾಗಿ ನಿಂದನೆ ಮಾಡಿದರು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಲಕ್ಷ್ಮಣ್ರವರು ಪತ್ರಿಕಾಗೋಷ್ಠಿಯ ಮೂಲಕ ಈ ದಲಿತ ನಾಯಕರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಪ್ರತಾಪ್ ಸಿಂಹ ಹೀನಾಯವಾಗಿ ನಿಂದಿಸಿದ್ದಾನೆ ಅಂತ ಹೇಳಿ ಒಂದು ಪ್ರತಿಕ್ರಿಯೆಯನ್ನ ನೀಡಿದರು. ಈ ಒಂದು ಪ್ರತಿಕ್ರಿಯೆಗೆ ವಿರುದ್ಧವಾಗಿ ಈ ಪ್ರತಾಪ್ ಸಿಂಹನ ಕುಮ್ಮಕ್ಕಿನಿಂದ, ಅವನ ಹೇಳಿಕೆಯ ಪ್ರಚೋದನೆಯಿಂದ ಲಕ್ಷ್ಮಣ್ರವ್ರನ್ನ ಲಕ್ಷ್ಮಣ್ ಒಬ್ಬ ಕಾಂಗ್ರೆಸ್ ಪಕ್ಷದಲ್ಲಿರುವಂಥ ಹಂದಿಯಾಗಿದ್ದಾನೆ, ಈ ಹಂದಿ ಈ ಪಕ್ಷದಿಂದ ಹೊರ ಹಾಕ್ಬೇಕು, ಈ ಹಂದಿ ಇದೇ ರೀತಿ ಹೇಳಿಕೆಗಳನ್ನ ನೀಡ್ತಾ ಬಂದ್ರೆ ಮುಂದೊಂದು ದಿನ ಆತನ್ನ ಎಲ್ಲೇ ಸಿಕ್ಕಿದ್ರು ಕೂಡ ಆತನ ಮೇಲೆ ಮಾ ಮಾರಕವಾದಂಥ ಹಲ್ಲೆಯನ್ನ ಮಾಡ್ತೇವೆ, ಆತನ ಮುಗಿಸ್ತೇವೆ ಅಂತ ಹೇಳಿ ತುಂಬ ಭಯ ಭೀತಿಯಾಗುವ ರೀತಿನಲ್ಲಿ ಹೇಳಿರುವಂಥದ್ದು ಕಾಂಗ್ರೆಸ್ ಕಾರ್ಯಕರ್ತರಿಗೆ ತುಂಬ ಆಘಾತವಾದಂಥ ನೋವುಂಟು ಮಾಡಿದೆ. ಈ ಕಾರಣಕ್ಕೋಸ್ಕರ ನಾವು ಮೈಸೂರು ನಗರ ಆಯುಕ್ತರಲ್ಲಿ ಒಂದು ದೂರನ್ನ ದಾಖಲಿಸ್ತಾ ಇದ್ದೇವೆ. ಈತನ ಅತಿ ಶೀಘ್ರವಾಗಿ ಬಂಧಿಸಬೇಕು ಮತ್ತು ಆತನ ಲಕ್ಷ್ಮಣರವರ ಕುಟುಂಬ ಸದಸ್ಯರಿಗೂ ಕೂಡ ಆಗಾಗ ಆಗಾಗ ಈ ಬಿ ಜೆ ಪಿ ಪಕ್ಷದವರು ಅವ್ರ ಮನೆಗೆ ಮುತ್ತಿಗೆ ಹಾಕ್ತೀವಿ, ಅವ್ರ ಮನೆಗೆ ಹೋಗಿ ಬೆದರಿಕೆ ಹೊಡ್ತೀವಿ, ಲಕ್ಷ್ಮಣರವ್ರ ಬಗ್ಗೆ ಒಂದು ಕೆಟ್ಟ ಪದಗಳನ್ನು ಬಳಸಿ ಹೀಯಾಳಿಸುವಂಥದ್ದು, ಅಮವ ಅವಮಾನಿಸುವಂಥದ್ದು ಇದು ಪ್ರಜಾಪ್ರಭುತ್ವ ವ್ಯವಸ್ಥೆಗೆ ಮಾರಕವಾದದ್ದು. ಈ ಕೂಡಲೇ ಮಾನ್ಯ ಕ ಪೊಲೀಸ್ ಕಮಿಷನರ್ ಅವರು ಅವ್ರನ್ನ ಬಂಧಿಸಿ ಸೂಕ್ತವಾದ ಕಾನೂನು ಅಡಿಯಲ್ಲಿ ಅವನ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ನಾವು ಪೊಲೀಸ್ ಕಚೇರಿ ಮುಂದೆ ಕುಳಿತು ನಾವು ಧರಣಿಯನ್ನ ಮಾಡ್ತೇವೆ. ಮತ್ತೆ ಆತ ಹೇಳ್ತಾನೆ, ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಪಕ್ಷ ಏನೂ ಮಾಡಿಲ್ಲ ಅಂತ ಹೇಳ್ತಿದ್ದಾನೆ. ನಮ್ಮ ಈಗ ಇರುವಂಥ ಸಂಸದರು ಆ, ಯದುವೀರ್ ಅವರು ಹಲವಾರು ಕೊಡುಗೆಗಳನ್ನ ನೀಡ್ತಿದ್ದಾರೆ ಅಂತ ಹೇಳ್ಬಿಟ್ಟು. ಸ್ವಾಮಿ, ಒಂದು ತಿಳ್ಕೊಳ್ಳಿ, ದಿನೇಶ್ ಗೌಡ ದಿನೇಶ್ ಗೌಡ ಅನ್ನೋ ಒಬ್ಬ ನೀಚ, ನಿನ್ ಮುಖ ನೋಡ್ಕೋ ಫಸ್ಟ್, ನೀನ್ ಹೇಗಿದ್ಯಾ ಅಂತ ನೀ ಕನ್ನಡಿ ಮುಂದೆ ನಿನ್ ಮುಖ ನೋಡ್ಕೋ. ನೀನ್ ಹೇಳ್ತಿದ್ಯಾ ನಮ್ಮ ಕಾಂಗ್ರೆಸ್ ಸರ್ಕಾರದ ಬಗ್ಗೆ, ಮಾನ್ಯ ಮುಖ್ಯಮಂತ್ರಿಗಳು ಮೈಸೂರು ವಿಮಾನ ನಿಲ್ದಾಣವನ್ನ ಮೇಲ್ದರ್ಜೆಗೇರಿಸಲು ಸುಮಾರು ಐವತ್ತು ಕೋಟಿಗೂ ಹೆಚ್ಚು ಹಣವನ್ನು ಮೀಸಲಾಗಿಟ್ಟಿದ್ದಾರೆ ಮತ್ತು ಐನೂರು ಕೋಟಿ ಹಣವನ್ನು ಮೀಸಲಾಗಿಟ್ಟಿದ್ದಾರೆ. ಮತ್ತು ಆ ವಿಮಾನ ನಿಲ್ದಾಣ ರನ್ವೇಗೆ ಬೇಕಾದಂಥ ಜಮೀನನ್ನ ರೈತರಿಗೆ ರೈತರಿಂದ ವಶಪಡಿಸ್ಕೊಂಡು ಅವರಿಗೆ ಒಂದು ಪರಿಹಾರ ಕೊಡೋದಕ್ಕೆ ಒಂದು ಕಾರ್ಯಸೂಚಿಯನ್ನ ಆ, ಹೊರಡಿಸಿದ್ದಾರೆ. ಮತ್ತು ಮೈಸೂರು ನಗರದಲ್ಲಿ ಕುಸ್ತಿ ಮತ್ತು ವಾಲಿಬಾಲ್ ಕ್ರೀಡಾ ಸಂಕೀರ್ಣವನ್ನ ಸ್ಥಾಪನೆ ಮಾಡೋದಕ್ಕೆ ಅವರು ಅನುವು ಕೊಟ್ಟಿದ್ದಾರೆ. ಮೈಸೂರಲ್ಲಿ ಫಿಲ್ಮ್ ಸಿಟಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಮತ್ತು ಕೆಮೊಥೆರಪಿ ನಿನ್ನೆ ಉದ್ಘಾಟನೆ ಆಗಿದೆ. ಮತ್ತು ಮಾನಸಿಕ ಆಸ್ಪತ್ರೆ ಒಂದು ನಿಮ್ಮಾಸ್ ಆ, ನಿಮ್ಹಾನ್ಸ್ ಹಾಸ್ಪಿಟ್ಲ್ಗೆ ಅನುವು ಮಾಡಿಕೊಟ್ಟಿದ್ದಾರೆ. ಹೀಗೆ ಹತ್ತು ಹಲವಾರು ಯೋಜನೆಗಳನ್ನ ನಮ್ಮ ಮಾನ್ಯ ಸಿದ್ದರಾಮಯ್ಯನವರು ನೀಡಿದ್ದಾರೆ. ಇದನ್ನ ನೀನು ಮನಗಾಣಬೇಕಾಗಿದೆ. ಇದೇ ರೀತಿಯಾಗಿ ನೀನು ಮುಂದಿನ ದಿನಗಳಲ್ಲಿ ಆ, ಲಕ್ಷ್ಮಣ್ ಅವ್ರ ಬಗ್ಗೆ ಆಗಲಿ, ಕಾಂಗ್ರೆಸ್ ನಾಯಕರ ಬಗ್ಗೆ ಆಗಲಿ ನೀವು ಟೀಕೆಗಳನ್ನ ಮಾಡಿದ್ರೆ ಕಾಂಗ್ರೆಸ್ ಕಾರ್ಯಕರ್ತರು ಬೀದಿಗಿಳಿದು ಉಗ್ರವಾದ ಹೋರಾಟವನ್ನ ಮಾಡ್ತಾರೆ ಅಂತ ಈ ಸಂದರ್ಭ ಹೇಳೋಕೆ ಇಚ್ಛೆ ಪಡ್ತಾ ಇದ್ದೀನಿ.